ಸೆವೆಂಟಿ ಒನ್ ಜೆಗಾಗಿ ನಡೆದಂತ ದೊಡ್ಡ ಹೋರಾಟಕ್ಕೆ ನಾವು ಕೂಡ ಸಪೋರ್ಟ್ ಮಾಡಿರೋದ್ರಿಂದ ಅವತ್ತು ನಾವು ಈ ಹೋರಾಟ ಮಾಡಬಾರ್ದು.
ಬಿಜೆಪಿ ಪ್ರೊಟೆಸ್ಟ್ ಅಂತ.
ಮತ್ತು ನಿನ್ನೆ ರವಿವಾರ ಇರೋದ್ರಿಂದ ಇವತ್ತು ಈ ಹೋರಾಟವನ್ನು ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತು ಹಾಲಿನ ದರ ಎರಡು ರೂಪಾಯಿ ಒಂದು ಲೀಟರ್ಗೆ ಹೆಚ್ಚು ಮಾಡಿದ್ದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಅರ್ಧ ಲೀಟರ್ ಪ್ಯಾಕೆಟ್ನು ಎರಡು ರೂಪಾಯಿ ಹೆಚ್ಚು ಮಾಡಿದಾರೆ, ಒಂದು ಲೀಟರ್ ಪ್ಯಾಕೆಟ್ನು ಎರಡು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಹೆಚ್ಚು ಮಾಡಿದ್ದನ್ನು ರೈತರಿಗೆ ಕೊಟ್ಟಿದ್ರೆ ನಮ್ಗೆ ಏನು ತೊಂದರೆ ಇರ್ತಿರ್ಲಿಲ್ಲ. ಇವತ್ತು ರೈತ ಸಂಕಷ್ಟದಲ್ಲಿದ್ದಾನ. ಹಾಲು ಉತ್ಪಾದನೆ ಮಾಡ್ಲಿಕ್ಕೆ ಅವನಿಗೆ ಎಷ್ಟು ದರ ಬೀಳ್ತಾ ಇದೆಯೋ ಅದಕ್ಕಿಂತ ಹೆಚ್ಚು ಖರ್ಚು ಬರ್ತಾ ಇದೆ. ಹಿಂದೆ ಯಡಿಯೂರಪ್ಪನವರು ಬೊಮ್ಮಾಯಿನೋ ಬೊಮ್ಮಾಯಿಯವರು ಇದ್ದಾಗ ಯಾರ್ಯಾರು ಕೆ ಎಂ ಎಫ್ ಹಾಲು ಸಪ್ಲೈ ಮಾಡ್ತಾ ಇದ್ರು ಅವರಿಗೆಲ್ಲ ಪ್ರೋತ್ಸಾಹ ಧನ ಕೊಡ್ತಾ ಇದ್ರು. ಇವತ್ತು ಆ ಪ್ರೋತ್ಸಾಹ ಧನದ ಹಣವನ್ನು ರೈತರಿಗೆ ಯಾವುದೇ ಪ್ರೋತ್ಸಾಹ ಧನವನ್ನು ಕೊಡ್ತಾ ಇಲ್ಲ. ಕೂಡಲೇ ಈ ಸರ್ಕಾರ ರೈತರಿಗೆ ಪ್ರೋತ್ಸಾಹ ಧನ ಕೊಡಬೇಕು. ಜೊತೆಯಲ್ಲಿ ಹಾಲಿಗೆ ಏನು ದರವನ್ನು ಹೆಚ್ಚು ಮಾಡಿದೆ, ಈ ದರ ರೈತರ ಖಾತೆಗೆ ಅವರಿಗೆ ಪ್ರೋತ್ಸಾಹ ಧನವಾಗಿ ರೈತರಿಗೆ ಕೊಡುವಂತ ಕೆಲಸ ಆಗ್ಬೇಕು. ಆಗ ಮಾತ್ರ ರೈತ ಉಳ್ಲಿಕ್ಕೆ ಸಾಧ್ಯ ಇರ್ತದೆ. ಈ ಸಿದ್ದರಾಮಯ್ಯ ಸರ್ಕಾರ ರೈತ ವಿರೋಧಿ ಸರ್ಕಾರ ಆಗಿದೆ. ಕೇವಲ ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ರಾಜ್ಯವನ್ನು ಲೂಟಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದರಲ್ಲಿ ಅವರು ದರ ಏರಿಕೆ ಮಾಡ್ತಾ ಇದ್ದಾರೆ. ಇವತ್ತು ಕರೆಂಟ್ ಫ್ರೀ ಅಂತ ಹೇಳ್ತಾರೆ, ಆ ಕರೆಂಟ್ ಬೆಲೆ ಅದರ ಐದು ಪಟ್ಟು ಆರು ಪಟ್ಟು ಹೆಚ್ಚು ಮಾಡಿದ್ದಾರೆ. ಇವತ್ತು ರೈತರಿಗೆ ಕೊಡುವಂತ ಬೀಜದ ಬೆಲೆ ಅದು ಕೂಡ ಎಪ್ಪತ್ತೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ದಾರೆ. ಈ ರೀತಿ ಪ್ರತಿಯೊಂದು ದರಗಳು ಇವತ್ತು ರೈತ ಯಾವ್ದಾದ್ರು ಒಂದು ಮಾರ್ಗೇಜ್ ಮಾಡ್ಬೇಕಾದ್ರೆ ಸ್ಟ್ಯಾಂಪ್ ಡ್ಯೂಟಿ ಕೊಡ್ಬೇಕಾದ್ರೆ ಆ ಸ್ಟ್ಯಾಂಪ್ ಡ್ಯೂಟಿ ದರ ಕೂಡ ಇವತ್ತು ಹೆಚ್ಚು ಮಾಡಿದ್ದಾರೆ. ಈ ರೀತಿ ದರ ಏರಿಕೆ ಮಾಡುವಂತ ಸರ್ಕಾರ ಮಾತ್ರ ಆಗಿದೆ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ, ಯಾವುದೇ ಸರ್ಕಾರ ಇದೆ ಅನ್ನಿಸ್ತಾ ಇಲ್ಲ. ಇವತ್ತು ಸರ್ಕಾರ ಎದಕ್ಕಾಗಿ ಇದೆ ಅಂದ್ರೆ ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಉಪಮುಖ್ಯಮಂತ್ರಿ ಆಗ್ಬೇಕು, ಯಾರು ರಾಜ್ಯಾಧ್ಯಕ್ಷರಾಗ್ಬೇಕು. ಈಶ್ವರ್ ಖಂಡ್ರೆ ಅವರು ರಾಜ್ಯಾಧ್ಯಕ್ಷ ಆಗ್ಬೇಕು ಅಥವಾ ಉಪಮುಖ್ಯಮಂತ್ರಿ ಆಗ್ಬೇಕು, ಇನ್ನೊಬ್ಬರು ಮುಖ್ಯಮಂತ್ರಿ ಆಗ್ಬೇಕು ಅಥವಾ ಉಪಮುಖ್ಯಮಂತ್ರಿ ಆಗ್ಬೇಕು. ಅವರು ಸರ್ಕಾರದ ಮಂತ್ರಿಗಳೇ ಕಚ್ಚಾಟದಲ್ಲಿ ಕಾಲ ಕಳೀತಾ ಇದ್ದಾರೆ. ರಾಜ್ಯದ ಅಭಿವೃದ್ಧಿ ಬಗ್ಗೆ ಅವ್ರು ಯಾವತ್ತೂ ಚಿಂತನೆಯೇ ಮಾಡ್ತಾ ಇಲ್ಲ. ಅದಕ್ಕಾಗಿ ಈ ಸರ್ಕಾರ ಆದಷ್ಟು ಬೇಗ ಹೋಗ್ಬೇಕು. ಇವತ್ತು ಹಾಲಿನ ದರ ಏನು ಹೆಚ್ಚಿಗೆ ಮಾಡಿದಾರ ಅದನ್ನು ಕೂಡಲೇ ಇಳಿಸಬೇಕು, ಅಥವಾ ಆ ಏನು ಹೆಚ್ಚು ಮಾಡಿದಂತ ಹಣ ರೈತರಿಗೆ ಕೊಡಬೇಕು ಅನ್ನುವಂತ ಒಂದು ಒತ್ತಾಯದೊಂದಿಗೆ ಇವತ್ತು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಅದನ್ನು ಕಡಿಮೆ ಮಾಡದೇ ಇದ್ರೆ ಇನ್ನೂ ಉಗ್ರ ಸ್ವರೂಪದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಇನ್ನು ಮುಂದೆ ನಾವು ಜಿಲ್ಲಾಧಿಕಾರಿಗಳು ಬರ್ಬೇಕಂತ ಒತ್ತಾಯ ಇದೆ. ಅವ್ರು ಬರ್ಲಿಲ್ಲ ಅಂದ್ರೆ ನಾವು ಕೊಡಲ್ಲ. ಅವ್ರ ಮೀಟಿಂಗ್ ಏನ್ ಒಂದ್ ಐದು ನಿಮಿಷ ಬಿಟ್ಟು ಬರ್ಬೋದು, ನಾವು ಕೂರ್ತೇವೆ, ಇಲ್ಲೇ ಕೂರ್ತೇವೆ. ಅವ್ರ ಮೀಟಿಂಗ್ ತನಕ ಕೂರ್ತೀವಿ ನಾವು, ಏನ್ ತೊಂದ್ರೆ ಇಲ್ಲ ಸರ್. ದೊಡ್ಡ ಹೋರಾಟ.